Belagavi ಲ್ಲಿ ಈ ಘಟನೆ ಮುಗಿದು ಆಗಲೇ ಎಂಟತ್ತು ದಿವಸ ಆಗೋಗಿದೆ. ಆಮೇಲೆ ಅಲ್ಲಿ ಪುಂಡಾಟಿಕೆ ನಮ್ಮಲ್ಲಿ ಎಲ್ಲ Belagavi ಲ್ಲಿ ಒಂದೋ ಎರಡೋ ಅವರು ಪ್ರೊಟೆಸ್ಟ್ ಮಾಡಿದ್ರು ಅಷ್ಟೇ, ಆಸ್ತಿ ಪಾಸ್ತಿಗೆ ನಾಟ ನಷ್ಟ ಏನು ಮಾಡಲಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ನಮ್ಮ ಬಸ್ಸುಗಳಿಗೆ ಮಸಿ ಬಳಿದ್ರು, ನಮ್ಮ ಡ್ರೈವರ್ಸು ಕಂಡಕ್ಟರ್ಸ್ಗೂ ಒಬ್ರಿಗೂ ಮಸಿ ಬಳಿದ್ರು. ಚಿತ್ರದುರ್ಗದಲ್ಲಿ ನಮ್ಮವ್ರು ಮಾಡಿದ್ರು ಅಂತ ಅವರು ಆ ರೀತಿ ಮಾಡಿದ್ರು. ಮತ್ತು ಲಾ ಆ್ಯಂಡ್ ಆರ್ಡರ್ಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಅದರ first class law and order ಎಲ್ಲೂ ಕೂಡ ಏನೋ ವಿಪಕ್ಷದವರು ಹೇಳ್ಕೊಳ್ತಾರೆ, ಅವ್ರಿಗಿಂತಲೂ ಉತ್ತಮವಾಗೇ ಇದೆ ಲಾ ಆ್ಯಂಡ್ ಆರ್ಡರು. ನಮ್ಮ ಪರಮೇಶ್ವರ್ ಅವರು ಕೂಡ ಸಮರ್ಥವಾಗಿ ಎಲ್ಲವನ್ನು ನಿಭಾಯಿಸಿದ್ದಾರೆ. ಈಗಾಗಲೇ ಘಟನೆ ನಡೆದು ಎಂಟತ್ತು ದಿವಸ ಆಗೋಗಿದೆ. ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಬಂದ್ ಅವಶ್ಯಕತೆ ಇಲ್ಲ.
ಈಗಿಲ್ಲ ಅಂತ, ಯಾಕೆಂದರೆ ಅವರೆಲ್ಲ ಭಾಳ ಹಿಂದೆಯಿಂದಲೂ ಕೂಡ ಕನ್ನಡಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ, ನೆಲ ಜಲ ಭಾಷೆ ಸಂದರ್ಭದಲ್ಲಿ ಭಾಳ ದಶಕಗಳಿಂದ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಅನೇಕ ಅನೇಕ ಹೋರಾಟಗಳನ್ನೆಲ್ಲ ಹಿಂದೆ ಕೂಡ ಮಾಡಿದ್ದಂಥವ್ರು, ಅನೇಕ ಬಂಧುಗಳನ್ನು ಕೂಡ ಹಿಂದೆ ಮಾಡಿದ್ದಂಥವ್ರು. ಈಗ ತಡ ಆಗಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆದರೆ ಅವ್ರಿಗೆ ಕಾ ಅವ್ರಿಗೆ ಕಾಳಜಿ, ಭಾಷೆ ಬಗ್ಗೆ ಇರ್ತಕ್ಕಂಥ ಕಾಳಜಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಈಗ ಆಲ್ರೆಡಿ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ಚಳುವಳಿ ಮಾಡ್ತಾ ಇದ್ದಾರೆ, ಬಂದ್ ಮಾಡಲೇಬೇಕಂತ ಯಶಸ್ವಿಯಾಗಿ. ಈಗ ಕೈ
ಅವರು ಅವ್ರ ಅವ್ರಿಗೆ ಕನ್ನಡದ ಅಭಿಮಾನದ ಬಗ್ಗೆ ಇರ್ತಕ್ಕಂಥದ್ದನ್ನು ನಾನು ಅಭಿನಂದಿಸ್ತೇನೆ. ಅದು ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಮತ್ತೆ ಬಜೆಟ್ ನಂತರ ಏನೋ ದೊಡ್ಡ ಬದಲಾವಣೆ ಅಂತೆಲ್ಲ ಹೇಳ್ತಾ ಇದ್ದಾರೆ,
ಯಾವ ಬದಲಾವಣೆಯೂ ಇಲ್ಲಪ್ಪ.
ಯಾಕೆ ಸರ್ ಬದಲಾವಣೆ ಆಗೋದು ಬೇಡ ಬೇಡ ಅಂತೀರಾ?
ನೀವೇನಿದ್ರು ಹೈಕಮಾಂಡ್ ಕೇಳ್ಕೊಳ್ಳಿ, ನಾವು ಹೈಕಮಾಂಡ್ ಹೇಗೆ ಹೇಳಿದ್ರೆ ಆ ಕೇಳೋರು. Belagavi ಲ್ಲಿ ಈ ಘಟನೆ ಮುಗಿದು ಆಗಲೇ ಎಂಟತ್ತು ದಿವಸ ಆಗೋಗಿದೆ. ಆಮೇಲೆ ಅಲ್ಲಿ ಪುಂಡಾಟಿಕೆ ನಮ್ಮಲ್ಲಿ ಎಲ್ಲ Belagavi ಲ್ಲಿ ಒಂದೋ ಎರಡೋ ಅವರು ಪ್ರೊಟೆಸ್ಟ್ ಮಾಡಿದ್ರು ಅಷ್ಟೇ, ಆಸ್ತಿ ಪಾಸ್ತಿಗೆ ನಾಟ ನಷ್ಟ ಏನು ಮಾಡಲಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ನಮ್ಮ ಬಸ್ಸುಗಳಿಗೆ ಮಸಿ ಬಳಿದ್ರು, ನಮ್ಮ ಡ್ರೈವರ್ಸು ಕಂಡಕ್ಟರ್ಸ್ಗೂ ಒಬ್ರಿಗೂ ಮಸಿ ಬಳಿದ್ರು. ಚಿತ್ರದುರ್ಗದಲ್ಲಿ ನಮ್ಮವ್ರು ಮಾಡಿದ್ರು ಅಂತ ಅವರು ಆ ರೀತಿ ಮಾಡಿದ್ರು. ಮತ್ತು ಲಾ ಆ್ಯಂಡ್ ಆರ್ಡರ್ಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಅದರ first class law and order ಎಲ್ಲೂ ಕೂಡ ಏನೋ ವಿಪಕ್ಷದವರು ಹೇಳ್ಕೊಳ್ತಾರೆ, ಅವ್ರಿಗಿಂತಲೂ ಉತ್ತಮವಾಗೇ ಇದೆ ಲಾ ಆ್ಯಂಡ್ ಆರ್ಡರು. ನಮ್ಮ ಪರಮೇಶ್ವರ್ ಅವರು ಕೂಡ ಸಮರ್ಥವಾಗಿ ಎಲ್ಲವನ್ನು ನಿಭಾಯಿಸಿದ್ದಾರೆ. ಈಗಾಗಲೇ ಘಟನೆ ನಡೆದು ಎಂಟತ್ತು ದಿವಸ ಆಗೋಗಿದೆ. ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಅವಶ್ಯಕತೆ ಇಲ್ಲ.
ಈಗಿಲ್ಲ ಅಂತ. ಯಾಕೆಂದರೆ ಅವರೆಲ್ಲ ಭಾಳ ಹಿಂದೆಯಿಂದಲೂ ಕೂಡ ಕನ್ನಡಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ, ನೆಲ ಜಲ ಭಾಷೆ ಸಂದರ್ಭದಲ್ಲಿ ಭಾಳ ದಶಕಗಳಿಂದ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಅನೇಕ ಅನೇಕ ಹೋರಾಟಗಳನ್ನೆಲ್ಲ ಹಿಂದೆ ಕೂಡ ಮಾಡಿದ್ದಂಥವ್ರು, ಅನೇಕ ಬಂಧುಗಳನ್ನು ಕೂಡ ಹಿಂದೆ ಮಾಡಿದ್ದಂಥವ್ರು. ಈಗ ತಡ ಆಗಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಅವ್ರ ಜೊತೆ ಮಾತುಕತೆ ನಡೆಸ್ತೀರಾ ಅಂತ ಸರ್, ಯಾಕಂದ್ರೆ ಕರೆ ಕೊಟ್ಟಿದ್ದಾರೆ.
ಆದರೆ ಅವ್ರಿಗೆ ಕಾ ಅವ್ರಿಗೆ ಕಾಳಜಿ, ಭಾಷೆ ಬಗ್ಗೆ ಇರ್ತಕ್ಕಂಥ ಕಾಳಜಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಸರ್, ಈಗ ಆಲ್ರೆಡಿ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ಒಂದೊಂದು ಚಳವಳಿ ಕ್ರಿಯೆ ಮಾಡ್ತಾ ಇದ್ದಾರೆ, ಬಂದ್ ಮಾಡ್ಲೇಬೇಕಂತ ಯಶಸ್ವಿಯಾಗಿ. ಈಗ ನಾವು ಕೈ ಬಿಡುವಂತ ಏನಾದ್ರು ಮಾತುಕತೆ ಮಾಡ್ತಾರಾ ಹೇಗೆ
ಅವರ ಅವ್ರ ಅವ್ರಿಗೆ ಕನ್ನಡದ ಅಭಿಮಾನದ ಬಗ್ಗೆ ಇರ್ತಕ್ಕಂಥದ್ದನ್ನು ನಾನು ಅಭಿನಂದಿಸ್ತೇನೆ. ಅದು ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್. ಸರ್, ಈಗ ಮತ್ತೆ ಈ ಬಜೆಟ್ ನಂತರ ಏನೋ ದೊಡ್ಡ ಬದಲಾವಣೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಸರ್,
ಯಾವ ಬದಲಾವಣೆಯೂ ಇಲ್ಲಪ್ಪ.
ಯಾಕೆ ಸರ್ ಬದಲಾವಣೆ ಆಗೋದು ಬೇಡ ಅಂತ ಬೇಡ ಅಂತೀರಾ?
ನೀವೇನಿದ್ರು ಹೈಕಮಾಂಡ್ ಕೇಳ್ಕೊಳ್ಳಿ, ನಾವು ಹೈಕಮಾಂಡ್ ಹೇಗೆ ಹೇಳಿದ್ರೆ ಆ ಕೇಳೋರು. Belagavi ಲ್ಲಿ ಈ ಘಟನೆ ಮುಗಿದು ಆಗಲೇ ಎಂಟತ್ತು ದಿವಸ ಆಗೋಗಿದೆ. ಆಮೇಲೆ ಅಲ್ಲಿ ಪುಂಡಾಟಿಕೆ ನಮ್ಮಲ್ಲಿ ಎಲ್ಲ Belagavi ಲ್ಲಿ ಒಂದೋ ಎರಡೋ ಅವರು ಪ್ರೊಟೆಸ್ಟ್ ಮಾಡಿದ್ರು ಅಷ್ಟೇ, ಆಸ್ತಿ ಪಾಸ್ತಿಗೆ ನಾಟ ನಷ್ಟ ಏನು ಮಾಡಲಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ನಮ್ಮ ಬಸ್ಸುಗಳಿಗೆ ಮಸಿ ಬಳಿದ್ರು, ನಮ್ಮ ಡ್ರೈವರ್ಸು ಕಂಡಕ್ಟರ್ಸ್ಗೂ ಒಬ್ರಿಗೂ ಮಸಿ ಬಳಿದ್ರು. ಚಿತ್ರದುರ್ಗದಲ್ಲಿ ನಮ್ಮವ್ರು ಮಾಡಿದ್ರು ಅಂತ ಅವರು ಆ ರೀತಿ ಮಾಡಿದ್ರು. ಮತ್ತು ಲಾ ಆ್ಯಂಡ್ ಆರ್ಡರ್ಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಅದರ first class law and order ಎಲ್ಲೂ ಕೂಡ ಏನೋ ವಿಪಕ್ಷದವರು ಹೇಳ್ಕೊಳ್ತಾರೆ, ಅವ್ರಿಗಿಂತಲೂ ಉತ್ತಮವಾಗೇ ಇದೆ ಲಾ ಆ್ಯಂಡ್ ಆರ್ಡರು. ನಮ್ಮ ಪರಮೇಶ್ವರ್ ಅವರು ಕೂಡ ಸಮರ್ಥವಾಗಿ ಎಲ್ಲವನ್ನು ನಿಭಾಯಿಸಿದ್ದಾರೆ. ಈಗಾಗಲೇ ಘಟನೆ ನಡೆದು ಎಂಟತ್ತು ದಿವಸ ಆಗೋಗಿದೆ. ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಅದೇ ಬಂದ ಅವಶ್ಯಕತೆ ಇಲ್ಲ.
ಈಗಿಲ್ಲ ಅಂತ. ಯಾಕೆಂದರೆ ಅವರೆಲ್ಲ ಭಾಳ ಹಿಂದೆಯಿಂದಲೂ ಕೂಡ ಕನ್ನಡಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ, ನೆಲ ಜಲ ಭಾಷೆ ಸಂದರ್ಭದಲ್ಲಿ ಭಾಳ ದಶಕಗಳಿಂದ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಅನೇಕ ಅನೇಕ ಹೋರಾಟಗಳನ್ನೆಲ್ಲ ಹಿಂದೆ ಕೂಡ ಮಾಡಿದ್ದಂಥವ್ರು, ಅನೇಕ ಬಂಧುಗಳನ್ನು ಕೂಡ ಹಿಂದೆ ಮಾಡಿದ್ದಂಥವ್ರು. ಈಗ ತಡ ಆಗಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್? ಅವ್ರ ಜೊತೆ ಮಾತುಕತೆ ನಡೆಸ್ತೀರಾ ಅಂತ ಸರ್, ಯಾಕಂದ್ರೆ ಕರೆ ಕೊಟ್ಟಿದ್ದಾರೆ.
ಆದರೆ ಅವ್ರಿಗೆ ಕಾ ಅವ್ರಿಗೆ ಕಾಳಜಿ, ಭಾಷೆ ಬಗ್ಗೆ ಇರ್ತಕ್ಕಂಥ ಕಾಳಜಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಸರ್, ಈಗ ಆಲ್ರೆಡಿ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ಒಂದೊಂದು ಚಳವಳಿ ಕ್ರಿಯೆ ಮಾಡ್ತಾ ಇದ್ದಾರೆ, ಬಂದ್ ಮಾಡ್ಲೇಬೇಕಂತ ಯಶಸ್ವಿಯಾಗಿ. ಈಗ ನಾವು ಕೈ ಬಿಡುವಂತ ಏನಾದ್ರು ಮಾತುಕತೆ ಮಾಡ್ತಾರಾ ಹೇಗೆ?
ಅವರ ಅವ್ರ ಅವ್ರಿಗೆ ಕನ್ನಡದ ಅಭಿಮಾನದ ಬಗ್ಗೆ ಇರ್ತಕ್ಕಂಥದ್ದನ್ನು ನಾನು ಅಭಿನಂದಿಸ್ತೇನೆ. ಅದು ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್. ಸರ್, ಈಗ ಮತ್ತೆ ಈ ಬಜೆಟ್ ನಂತರ ಏನೋ ದೊಡ್ಡ ಬದಲಾವಣೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಸರ್,
ಯಾವ ಬದಲಾವಣೆಯೂ ಇಲ್ಲಪ್ಪ.
ಯಾಕೆ ಸರ್ ಬದಲಾವಣೆ ಆಗೋದು ಬೇಡ ಅಂತ ಬೇಡ ಅಂತೀರಾ?
ನೀವೇನಿದ್ರು ಹೈಕಮಾಂಡ್ ಕೇಳ್ಕೊಳ್ಳಿ, ನಾವು ಹೈಕಮಾಂಡ್ ಹೇಗೆ ಹೇಳಿದ್ರೆ ಆ ಕೇಳೋರು. Belagavi ಲ್ಲಿ ಈ ಘಟನೆ ಮುಗಿದು ಆಗಲೇ ಎಂಟತ್ತು ದಿವಸ ಆಗೋಗಿದೆ. ಆಮೇಲೆ ಅಲ್ಲಿ ಪುಂಡಾಟಿಕೆ ನಮ್ಮಲ್ಲಿ ಎಲ್ಲ Belagavi ಲ್ಲಿ ಒಂದೋ ಎರಡೋ ಅವರು ಪ್ರೊಟೆಸ್ಟ್ ಮಾಡಿದ್ರು ಅಷ್ಟೇ, ಆಸ್ತಿ ಪಾಸ್ತಿಗೆ ನಾಟ ನಷ್ಟ ಏನು ಮಾಡಲಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ನಮ್ಮ ಬಸ್ಸುಗಳಿಗೆ ಮಸಿ ಬಳಿದ್ರು, ನಮ್ಮ ಡ್ರೈವರ್ಸು ಕಂಡಕ್ಟರ್ಸ್ಗೂ ಒಬ್ರಿಗೂ ಮಸಿ ಬಳಿದ್ರು. ಚಿತ್ರದುರ್ಗದಲ್ಲಿ ನಮ್ಮವ್ರು ಮಾಡಿದ್ರು ಅಂತ ಅವರು ಆ ರೀತಿ ಮಾಡಿದ್ರು. ಮತ್ತು ಲಾ ಆ್ಯಂಡ್ ಆರ್ಡರ್ಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಅದರ first class law and order ಎಲ್ಲೂ ಕೂಡ ಏನೋ ವಿಪಕ್ಷದವರು ಹೇಳ್ಕೊಳ್ತಾರೆ, ಅವ್ರಿಗಿಂತಲೂ ಉತ್ತಮವಾಗೇ ಇದೆ ಲಾ ಆ್ಯಂಡ್ ಆರ್ಡರು. ನಮ್ಮ ಪರಮೇಶ್ವರ್ ಅವರು ಕೂಡ ಸಮರ್ಥವಾಗಿ ಎಲ್ಲವನ್ನು ನಿಭಾಯಿಸಿದ್ದಾರೆ. ಈಗಾಗಲೇ ಘಟನೆ ನಡು ಎಂಟತ್ತು ದಿವಸ ಆಗೋಗಿದೆ. ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಅಂದರೆ ಬಂದ ಅವಶ್ಯಕತೆ ಇಲ್ಲ.
ಈಗಿಲ್ಲ ಅಂತ, ಯಾಕೆಂದರೆ ಅವರೆಲ್ಲ ಭಾಳ ಹಿಂದೆಯಿಂದಲೂ ಕೂಡ ಕನ್ನಡಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ, ನೆಲ ಜಲ ಭಾಷೆ ಸಂದರ್ಭದಲ್ಲಿ ಭಾಳ ದಶಕಗಳಿಂದ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಅನೇಕ ಅನೇಕ ಹೋರಾಟಗಳನ್ನೆಲ್ಲ ಹಿಂದೆ ಕೂಡ ಮಾಡಿದ್ದಂಥವ್ರು, ಅನೇಕ ಬಂಧುಗಳನ್ನು ಕೂಡ ಹಿಂದೆ ಮಾಡಿದ್ದಂಥವ್ರು. ಈಗ ತಡ ಆಗಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಅವ್ರ ಜೊತೆ ಮಾತುಕತೆ ನಡೆಸ್ತೀರಾ ಅಂತ ಸರ್?
ಆದರೆ ಅವ್ರಿಗೆ ಕಾ ಅವ್ರಿಗೆ ಕಾಳಜಿ, ಭಾಷೆ ಬಗ್ಗೆ ಇರ್ತಕ್ಕಂಥ ಕಾಳಜಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಯಾಕಂದ್ರೆ ಕರೆ ಕೊಟ್ಟಿದ್ದಾರೆ ಸರ್. ಈಗ ಆಲ್ರೆಡಿ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ಒಂದೊಂದು ಚಳವಳಿ ಕ್ರಿಯೆ ಮಾಡ್ತಾ ಇದ್ದಾರೆ, ಬಂದ್ ಮಾಡ್ಲೇಬೇಕಂತ ಯಶಸ್ವಿಯಾಗಿ. ಈಗ ನಾವು ಕೈ ಬಿಡುವಂತ ಏನಾದ್ರು ಮಾತುಕತೆ ಮಾಡ್ತಾರಾ ಹೇಗೆ?
ಇಲ್ಲ, ಅವರ ಅವ್ರ ಅವ್ರಿಗೆ ಕನ್ನಡದ ಅಭಿಮಾನದ ಬಗ್ಗೆ ಇರ್ತಕ್ಕಂಥದ್ದನ್ನು ನಾನು ಅಭಿನಂದಿಸ್ತೇನೆ. ಅದು ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್. ಸರ್, ಈಗ ಮತ್ತೆ ಈ ಬಜೆಟ್ ನಂತರ ಏನೋ ದೊಡ್ಡ ಬದಲಾವಣೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಸರ್,
ಯಾವ ಬದಲಾವಣೆಯೂ ಇಲ್ಲಪ್ಪ.
ಯಾಕೆ ಸರ್ ಬದಲಾವಣೆ ಆಗೋದು ಬೇಡ ಅಂತ ಬೇಡ ಅಂತೀರಾ?
ನೀವೇನಿದ್ರು ಹೈಕಮಾಂಡ್ ಕೇಳ್ಕೊಳ್ಳಿ, ನಾವು ಹೈಕಮಾಂಡ್ ಹೇಗೆ ಹೇಳಿದ್ರೆ ಆ ಕೇಳೋರು. Belagavi ಲ್ಲಿ ಈ ಘಟನೆ ಮುಗಿದು ಆಗಲೇ ಎಂಟತ್ತು ದಿವಸ ಆಗೋಗಿದೆ. ಆಮೇಲೆ ಅಲ್ಲಿ ಪುಂಡಾಟಿಕೆ ನಮ್ಮಲ್ಲಿ ಎಲ್ಲ Belagavi ಲ್ಲಿ ಒಂದೋ ಎರಡೋ ಅವರು ಪ್ರೊಟೆಸ್ಟ್ ಮಾಡಿದ್ರು ಅಷ್ಟೇ, ಆಸ್ತಿ ಪಾಸ್ತಿಗೆ ನಾಟ ನಷ್ಟ ಏನು ಮಾಡಲಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ನಮ್ಮ ಬಸ್ಸುಗಳಿಗೆ ಮಸಿ ಬಳಿದ್ರು, ನಮ್ಮ ಡ್ರೈವರ್ಸು ಕಂಡಕ್ಟರ್ಸ್ಗೂ ಒಬ್ರಿಗೂ ಮಸಿ ಬಳಿದ್ರು. ಚಿತ್ರದುರ್ಗದಲ್ಲಿ ನಮ್ಮವ್ರು ಮಾಡಿದ್ರು ಅಂತ ಅವರು ಆ ರೀತಿ ಮಾಡಿದ್ರು. ಮತ್ತು ಲಾ ಆ್ಯಂಡ್ ಆರ್ಡರ್ಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಅದರ first class law and order ಎಲ್ಲೂ ಕೂಡ ಏನೋ ವಿಪಕ್ಷದವರು ಹೇಳ್ಕೊಳ್ತಾರೆ, ಅವ್ರಿಗಿಂತಲೂ ಉತ್ತಮವಾಗೇ ಇದೆ ಲಾ ಆ್ಯಂಡ್ ಆರ್ಡರು. ನಮ್ಮ ಪರಮೇಶ್ವರ್ ಅವರು ಕೂಡ ಸಮರ್ಥವಾಗಿ ಎಲ್ಲವನ್ನು ನಿಭಾಯಿಸಿದ್ದಾರೆ. ಈಗಾಗಲೇ ಘಟನೆ ನಡು ಎಂಟತ್ತು ದಿವಸ ಆಗೋಗಿದೆ. ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಅಂದರೆ ಬಂದ ಅವಶ್ಯಕತೆ ಇಲ್ಲ.
ಈಗಿಲ್ಲ ಅಂತ. ಯಾಕೆಂದರೆ ಅವರೆಲ್ಲ ಭಾಳ ಹಿಂದೆಯಿಂದಲೂ ಕೂಡ ಕನ್ನಡಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ, ನೆಲ ಜಲ ಭಾಷೆ ಸಂದರ್ಭದಲ್ಲಿ ಭಾಳ ದಶಕಗಳಿಂದ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಅನೇಕ ಅನೇಕ ಹೋರಾಟಗಳನ್ನೆಲ್ಲ ಹಿಂದೆ ಕೂಡ ಮಾಡಿದ್ದಂಥವ್ರು, ಅನೇಕ ಬಂಧುಗಳನ್ನು ಕೂಡ ಹಿಂದೆ ಮಾಡಿದ್ದಂಥವ್ರು. ಈಗ ತಡ ಆಗಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಅವ್ರ ಜೊತೆ ಮಾತುಕತೆ ನಡೆಸ್ತೀರಾ ಅಂತ ಸರ್?
ಆದರೆ ಅವ್ರಿಗೆ ಕಾ ಅವ್ರಿಗೆ ಕಾಳಜಿ, ಭಾಷೆ ಬಗ್ಗೆ ಇರ್ತಕ್ಕಂಥ ಕಾಳಜಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಯಾಕಂದ್ರೆ ಕರೆ ಕೊಟ್ಟಿದ್ದಾರೆ ಸರ್. ಈಗ ಆಲ್ರೆಡಿ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ಒಂದೊಂದು ಚಳವಳಿ ಕ್ರಿಯೆ ಮಾಡ್ತಾ ಇದ್ದಾರೆ, ಬಂದ್ ಮಾಡ್ಲೇಬೇಕಂತ ಯಶಸ್ವಿಯಾಗಿ. ಈಗ ನಾವು ಕೈ ಬಿಡು ಅಂತ ಏನಾದ್ರು ಮಾತುಕತೆ ಮಾಡ್ತಾರಾ ಹೇಗೆ?
ಅವರ ಅವ್ರ ಅವ್ರಿಗೆ ಕನ್ನಡದ ಅಭಿಮಾನದ ಬಗ್ಗೆ ಇರ್ತಕ್ಕಂಥದ್ದನ್ನು ನಾನು ಅಭಿನಂದಿಸ್ತೇನೆ. ಅದು ಈಗ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್. ಸರ್, ಈಗ ಮತ್ತೆ ಈ ಬಜೆಟ್ ನಂತರ ಏನೋ ದೊಡ್ಡ ಬದಲಾವಣೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಸರ್,
ಯಾವ ಬದಲಾವಣೆಯೂ ಇಲ್ಲಪ್ಪ.
ಯಾಕೆ ಸರ್ ಬದಲಾವಣೆ ಆಗೋದು ಬೇಡ ಅಂತ ಬೇಡ ಅಂತೀರಾ?
ನೀವೇನಿದ್ರು ಹೈಕಮಾಂಡ್ ಕೇಳ್ಕೊಳ್ಳಿ, ನಾವು ಹೈಕಮಾಂಡ್ ಹೇಗೆ ಹೇಳಿದ್ರೆ ಆ ಕೇಳೋರು.